ಸ್ನೇಹಿತರ, Pratidhvani ಗೆ ಸ್ವಾಗತ. ರಾಜ್ಯದಲ್ಲಿ ಒಂದು ರೀತಿಯ ಆತಂಕ ವಾತಾವರಣ ಇದೀಗ ಮೂಡಿರುವಂಥದ್ದು. ಯಾಕಂದ್ರೆ ಈ ಕೋವಿಡ್ ಸಂದರ್ಭದಲ್ಲಿ ಆಗ್ತಾ ಇತ್ತಲ್ಲ ಅಂತಹ ಒಂದು ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿರುವಂಥದ್ದು ಅಂತಾನೆ ಹೇಳ್ಬೋದು. ನೋಡಿ, ಯಾವ್ದನ್ನ ಪತ್ರಿಕೆ ಓಪನ್ ಮಾಡಿ ನ್ಯೂಸ್ ಪೇಪರ್ ನೋಡಿ ಅಥವಾ ಟಿವಿ ಚಾನೆಲ್ ಆನ್ ಮಾಡಿದ್ರೆ ಸಾಕು, ಒಂದು ಟೈಮಲ್ಲಿ ಕೋವಿಡ್ ಬಗ್ಗೆನೇ ಆ ಸಾವು ನೋವುಗಳು, ಆ ಭಯ, ಆತಂಕ, ಅಬ್ಬಬ್ಬ ಸಾಕು ಸಾಕು ಅನ್ಸಿತ್ತು. ಈಗ ಅದೇ ರೀತಿ ಜನರನ್ನ ಭಯ ಭೀತಿಗೆ ಉಂಟು ಮಾಡಿರುವಂಥ ಪ್ರಕರಣ ಏನಂದ್ರೆ ಅದು ಹೃದಯ ಸಂಬಂಧಿ ಆ ಒಂದು ಆ ಒಂದು ಆತಂಕದ ವಿಚಾರ. ಎಲ್ಲಿ ನೋಡಿದ್ರು ಕೂಡ ಅದೇ ಕೇಸಸ್ಗಳು, ಸಣ್ಣ ವಯಸ್ಸಿನವರನ್ನದೇ ಹಿರಿಯರು ಕಿರಿಯರನ್ನದೇ ಎಲ್ಲರನ್ನೂ ಕೂಡ ಆ ಒಂದು ಹೃದಯ ಸಂಬಂಧಿ ಆಹುತಿ ತಗೊಂತಾ ಇರೋದು ನಿಜಕ್ಕೂ ಆತಂಕದ ವಿಷಯ. ಯಾರಾದ್ರೂ ಒಬ್ರು ಆಸ್ಪತ್ರೆಗೆ ಹೋದ್ರು ನಮ್ಮ ಅಕ್ಕಪಕ್ಕದಲ್ಲಿ ಅಂತ ಯಾರಾದ್ರೂ ಕೇಳಿಸ್ಕೊಂಡ್ರೆ ಸಾಕು, ಭಯ ಆಗುತ್ತೆ. ಸೊ ಅಂಥದ್ದೇ ಈಗ ಸಿ ಎಂ ಸಿದ್ದರಾಮಯ್ಯನವರು ಅಪೋಲೋ ಆಸ್ಪತ್ರೆಗೆ ಇದೀಗ ಅಪೋಲೋ ಆಸ್ಪತ್ರೆಗೆ ಹೋದ್ರು ಅಂತ ಕೇಳ್ತಾ ಇದ್ದಂಗೆ ಎಲ್ಲರಲ್ಲೂ ಕೂಡ ಒಂದು ರೀತಿಯ ಆತಂಕ ಮನೆ ಮಾಡಿದೆ. ಸಾಮಾನ್ಯವಾಗಿ ಅದು ಸಹಜ ಕೂಡ. ಯಾಕಪ್ಪ ಹೋದ್ರು ಈ ಟೈಮಲ್ಲಿ? ಯಾಕಂದ್ರೆ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ. ಹೃದಯ ಸಂಬಂಧಿ ಆ ಕಾಯಿಲೆ, ಏನು ಹೃದಯಾಘಾತಕ್ಕೆ ಒಳಗಾಗಿ ಸಾವಿಗೀಡಾಗ್ತಾ ಇರುವಂತಹ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ. ಕೋವಿಡ್ ತರನೇ ಇದು ಕೂಡ ಭಯ ಭೀತಿ ಹುಟ್ಟಿಸ್ತಾ ಇರುವಂಥದ್ದು. ಆ ಕೋವಿಡ್ ಟೈಮಲ್ಲಿ ನೋಡಿ, ಯಾರೋ ಒಬ್ರು ಆಸ್ಪತ್ರೆಗೆ ಹೋದ್ರು ಜ್ವರ ಬಂತು ಅಂದ್ರೆ ಅವ್ನು ಕೋವಿಡ್ ಅಂತ ಹೇಳಿ ಫಿಕ್ಸ್ ಅಂತ ಹೇಳಿ ಫಿಕ್ಸ್ ಆಗ್ಬಿಡ್ತಾ ಇತ್ತು. ಸೊ ಅದೇ ತರ ಈಗ ಯಾರಾದ್ರೂ ಆಸ್ಪತ್ರೆಗೆ ಹೋದ್ರು, ದಿಢೀರಂತ ಆಸ್ಪತ್ರೆಗೆ ಹೋದ್ರು, ಏನೋ ಚೆಕಪ್ ಮಾಡ್ಸೋಕೆ ಹೋದ್ರು ಅಂದ್ರೂ ಕೂಡ ಅಲ್ಲೊಂದು ಆತಂಕ ಉಂಟಾಗುತ್ತೆ. ಇವತ್ತು ದಿಢೀರಂತ ಅಪೋಲೋ ಆಸ್ಪತ್ರೆ, ಏನು ಶೇಷಾದ್ರಿಪುರಂನ ಅಪೋಲೋ ಆಸ್ಪತ್ರೆಗೆ ಸಿ ಎಂ ಸಿದ್ದರಾಮಯ್ಯನವರು ಓಡ್ ಬಂದಿರುವಂಥದ್ದು. ಸೊ ಹಂಗಾಗಿ ಜ ಸಾಮಾನ್ಯವಾಗಿ ಮಾಧ್ಯಮದವ್ರಿಗೂ ಒಂದು ರೀತಿಯ ಆತಂಕದ ವಾತಾವರಣ ಮೂಡಿತು. ಏನಪ್ಪ ಏನಾಗ್ತಾ ಇದೆ ಇಲ್ಲಿ, ಸಿ ಎಂ ಸಿದ್ದರಾಮಯ್ಯನವರು ಯಾಕೆ ದಿಢೀರಂತ ಆಸ್ಪತ್ರೆಗೆ ಹೋದ್ರು? ಒಂದ್ ಕಡೆ ನೋಡಿ, ರಾಜ್ಯದಲ್ಲಿ ಬೇರೆ ಬೇರೆ ಬೆಳವಣಿಗೆ ಆಗ್ತಾ ಇದೆ. ಆ ಒಂದು ಒತ್ತಡದಲ್ಲಿ ಒಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರು ಈಗ ಇಲ್ಲ ಅಂತ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ದೇವರಾಜ್ ಅರಸು ಅವರ ಆ ಒಂದು ದಾಖಲೆಯನ್ನ ಸರಿಗಟ್ಟಬೇಕೆನ್ನುವಂತ ಒಂದು ಕಡೆ ಎಲ್ಲೋ ಒಂದ್ ಕಡೆ ಸಿ ಎಂ ಸಿದ್ದರಾಮಯ್ಯನವರು ಆ ಒಂದು ದಾಖಲೆ ಮುರಿತಾರೆ ಎನ್ನುವಂಥ ನಿರೀಕ್ಷೆನಲ್ಲಿತ್ತು. ಜೊತೆಯಲ್ಲಿ ಕಳೆದ ಬಾರಿ ಮೊನ್ನೆ ಅಷ್ಟೇ ಹೇಳಿದ್ರು, ಕಳೆದ ವಾರ ನಾನು ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತೇಳಿ. ಈ ನಡುವೆ ಇದೀಗ ಆಗ್ತಾ ಇರುವಂಥ ಡೆವಲಪ್ಮೆಂಟ್ ಏನು, ಸುರ್ಜೇವಾಲ ಅವರು ಬೆಂಗಳೂರಿಗೆ ಬಂದು ಇಲ್ಲಿ ಮೂರು ದಿನ ಇಲ್ಲೇ ಇದ್ದು ಒಂದಷ್ಟು ಏನ್ ರಾಜ್ಯದಲ್ಲಿ ಏನ್ ಆಗುಹೋಗುಗಳೇನು ಇದೆಲ್ಲವನ್ನು ರಿಪೋರ್ಟ್ ಕಾರ್ಡನ್ನ ಹೈಕಮಾಂಡ್ಗೆ ತಲುಪಿಸ್ತಾರೆ. ಮಗದೊಂದು ಕಡೆ ಹೈಕಮಾಂಡೇ ಸೂಚಿಸಿರುವಂತೆ ಸಿ ಎಂ ಸಿದ್ದರಾಮಯ್ಯನವರಿಗೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಜವಾಬ್ದಾರಿಯನ್ನು ಕೊಡೋದಕ್ಕೆ, ಒ ಬಿ ಸಿ ಆ ಒಂದು ಘಟ್ಟದಲ್ಲಿ ಜವಾಬ್ದಾರಿಯನ್ನು ಕೊಡೋದಕ್ಕೆ ಚೇರ್ಮನ್ ಆಗಿ ಕೂರಿಸುವಂತ ಆ ಒಂದು ಐಡಿಯಾಲಜಿನಲ್ಲಿ ಹೈಕಮಾಂಡ್ ಇರುವಂಥದ್ದು. ಎಲ್ಲೋ ಒಂದ್ ಕಡೆ ಆ ಜವಾಬ್ದಾರಿ ಕೊಡ್ತಾರೆ, ರಾಷ್ಟ್ರ ರಾಜಕಾರಣದಲ್ಲಿ ಇವರನ್ನ ತೊಡಗಿಸ್ಕೊಳ್ತಾರೆ ಅಂದ್ರೆ ಅಲ್ಲಿಗೆ hundred percent confirm C M ಸಿದ್ದರಾಮಯ್ಯನವರು ತಮ್ಮ ಸಿ ಎಂ ಕುರ್ಚಿಗೆ ರಾಜೀನಾಮೆ ನೀಡಲೇಬೇಕಾದಂತ ಅನಿವಾರ್ಯತೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇನ್ನೊಂದು ಕಡೆ ನಾನು ಮುಖ್ಯಮಂತ್ರಿ ಆಗ್ಬೇಕೆನ್ನುವಂತ ಒಂದು ಧಾವಂತ ಏನು ಡಿ ಕೆ ಶಿವಕುಮಾರ್ ಅವರಲ್ಲಿ. ಮುಗಿದೊಂದ್ ಕಡೆ ಈ ನೋಡಿ ರಾ ಈ ಎಮ್ ಎಲ್ ಎಗಳು ಇಲ್ಲ, ಒಂದು ಟರ್ಮ್ ಆದ್ರೂ ಒಂದ್ ಸಲನಾದ್ರೂ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ ಎನ್ನುವಂತ ಮಾತುಗಳನ್ನ ರೈಸ್ ಮಾಡಿದ್ರು. ಅದಾದ ನಂತರ ಆ ಕೆಲವು ಶಾಸಕರುಗಳು ಅಪಸ್ವರ ಎತ್ತಿದ್ರು. ನಂತರ ಸ್ವಾಮೀಜಿಗಳು ಹೇಳಿದ್ರು ಹೇಳಿದ್ರು ರಂಭಾಪುರಿ ಸ್ವಾಮೀಜಿಗಳು, ಇಲ್ಲ ಸಿ ಎಂ ಏನು ಸಿ ಎಂ ಸ್ಥಾನಕ್ಕೆ ಇವರು ಕೂಡ ಡಿ ಕೆ ಶಿವಕುಮಾರ್ ಅವರು ಕೂಡ ಕೂಡ ಅರ್ಹರಿದ್ದಾರೆ ಅಂತೇಳಿ ಆಶೀರ್ವಚನ ಮಾಡಿದ್ರು. ಅದಾದ್ಮೇಲೆ ಇಲ್ಲಿ ಈ ದೈವವಾಣಿ ಅದು ಕೂಡ ಕೇಳಿ ಬಂದ್ರು ಕೇಳಿ ಬಂದ್ಬಿಟ್ಟಿರುತ್ತೆ. ಏನಂದ್ರೆ ಹಾಲು ಕೆಟ್ಟರು ಕೂಡ ಹಾಲು ಮತ ಕೆಡೋದಿಲ್ಲ ಅಂತೇಳಿ, ಅಧಿಕಾರ ಅಷ್ಟು ಸುಲಭವಾಗಿ ಅಧಿಕಾರ ತೆಗೆದುಕೊಂಡಿರುವಂಥವ್ರು ಅಧಿಕಾರ ಅಷ್ಟು ಸುಲಭವಾಗಿ ಅವರಾಗೇ ಕೊಡಬೇಕು, ಅದನ್ನ ಯಾರಿಂದಲೂ ಕೂಡ ಕಿತ್ಕೊಳ್ಳೋಕೆ ಆಗೋದಿಲ್ಲ ಎನ್ನುವಂತ ಆ ಒಂದು ದೈವವಾಣಿ ಕೂಡ ಇವತ್ತು ಕೇಳಿ ಬಂದಿರುವಂಥದ್ದು. ಅಂದ್ರೆ ರಾಜಕೀಯವಾಗಿ ನೋಡಿ ಸ್ವಾಮೀಜಿ ಎಂಟ್ರಿ ಆಗ್ತಾರೆ, ದೈವವಾಣಿ ಇಲ್ಲಿ ಕೇಳಿ ಬರುತ್ತೆ. ಈ ಎಲ್ಲದರ ನಡುವೆ ಸಿ ಎಂ ಸಿದ್ದರಾಮಯ್ಯನವರು ಶೇಷಾದ್ರಿಪುರಂ, ಬೆಂಗಳೂರಿನ ಶೇಷಾದ್ರಿಪುರಂನ ಅಪೋಲೋ ಆಸ್ಪತ್ರೆಗೆ ದೌಡಾಯಿಸಿ ಬರ್ತಾರೆ ಅಂದ್ರೆ ಎಲ್ಲರೂ ಕೂಡ ಸಹಜವಾಗಿ ಆತಂಕ ಮೂಡುತ್ತೆ. ಯಾಕಂದ್ರೆ ಒತ್ತಡದಲ್ಲಿರುವಂತಹ ಸಿ ಎಂ ಸಿದ್ದರಾಮಯ್ಯನವರು ಯಾಕಪ್ಪ ದಿಢೀರಂತ ಅಪೋಲೋ ಆಸ್ಪತ್ರೆ ಕಡೆ ಓಡ್ ಬಂದ್ರು ಅನ್ನುವಂಥ ಆತಂಕ. ಯಾಕಂದ್ರೆ ನಾನು ಆಗ್ಲೇ ಹೇಳ್ದಾಗೆ ರಾಜ್ಯದಲ್ಲಿ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ, ಕೋವಿಡ್ ಕೇಸಸ್ ತರನೇ ಈ ಹೃದಯ ಸಂಬಂಧಿ ಕೇಸಸ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತಲ್ಲಿ ಯಾಕೆ ಸಿ ಎಂ ಸಿದ್ದರಾಮಯ್ಯನವರು ಅಪೋಲೋ ಆಸ್ಪತ್ರೆಗೆ ಬಂದ್ರು ಅಂತ ನೋಡೋದಾದ್ರೆ ಆತಂಕ ಪಟ್ಟುಕೊಳ್ಳುವಂತಹ ಯಾವುದೇ ಆರೋಗ್ಯದಲ್ಲಿ ಏನು ಏರುಪೇರು ಆಗಿಲ್ಲ. ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಂಡ್ರು ಆರೋಗ್ಯದಲ್ಲಿ ಏನೋ ದಿಢೀರಂತ ಏರುಪೇರು ಆಗೋಗಿದೆ, ಅದಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಬಂದು ಆಸ್ಪತ್ರೆಗೆ ಬಂದಿದ್ದಾರೆ, ಅಪೋಲೋಗೆ ಬಂದಿದ್ದಾರೆ ಅಂತೇಳಿ. ಅಪೋಲೋಗೆ ಆಗಾಗ ಸಿ ಎಂ ಸಿದ್ದರಾಮಯ್ಯನವರು ಬರ್ತಾನೆ ಇರ್ತಾರೆ. ಈ ಹಿಂದೆ ಕೂಡ ಅವರಿಗೆ ಮಂಡಿ ನೋವಿನ ಸಮಸ್ಯೆ ಇತ್ತು. ಸೊ ಹಾಗಾಗಿ ವೀಲ್ ಚೇರಲ್ಲೇ ಒಂದಷ್ಟು ವೇದಿಕೆಗಳಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಕಾಣಿಸ್ಕೊಂಡಿದ್ರು. ಸೊ ಇಲ್ಲೂ ಕೂಡ ಅವ್ರಿಗೆ ಆಲ್ರೆಡಿ ಆ ಮಂಡಿಯ ಒಂದು ಶಸ್ತ್ರಚಿಕಿತ್ಸೆ ಕೂಡ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಆಗಿ ಆಗಿದೆ. ಆಗಾಗ ಅವ್ರಿಗೆ ಮಂಡಿ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಹಾಗಾಗಿ ಆಸ್ಪತ್ರೆಗೆ ಬರೋದು ಹೋಗೋದು ಮಾಡ್ತಾನೆ ಇರ್ತಾರೆ. ಇದೀಗ ಅಂತಹ ಆತಂಕ ಪಟ್ಕೊಳ್ಳುವಂತ ಯಾವುದೇ ಆರೋಗ್ಯದಲ್ಲೂ ಸಿ ಎಂ ಸಿದ್ದರಾಮಯ್ಯನವರ ಆರೋಗ್ಯದಲ್ಲಿ ಯಾವುದೇ ಏರುಪೇರಾಗಿಲ್ಲ, ತುಂಬಾ ಆರೋಗ್ಯವಾಗೇ ಇದ್ದಾರೆ. ಮಂಡಿ ನೋವಿನ ಸಮಸ್ಯೆಯ ಆ ಒಂದು ಕಾರಣಕ್ಕ ಕಾರಣಕ್ಕಾಗಿ ಇವತ್ತು ಬೆಂಗಳೂರಿನ ಶೇಷಾದ್ರಿಪುರಂನ ಅಪೋಲೋ ಆಸ್ಪತ್ರೆಗೆ ಸೊ ಭೇಟಿ ಕೊಟ್ಟಿದ್ರು, ವೈದ್ಯರನ್ನ ವೈದ್ಯರನ್ನು ಸಂಪರ್ಕ ಮಾಡಿದ್ರು ಅಂತ ಎನ್ನುವಂಥ ಮಾಹಿತಿ ಇದೆ. ಸಿ ಎಂ ಸಿದ್ದರಾಮಯ್ಯನವರು ಒಂದು ಈ ರಾಜ್ಯ ಕಂಡಂತ ಒಬ್ಬ ಒಳ್ಳೆ ಮುಖ್ಯಮಂತ್ರಿ. ನಿಜ, ಇತ್ತೀಚೆಗೆ ಕಳೆದು ಹೋಗಿದ್ದಾರೆ ಮುಖ್ಯಮಂತ್ರಿ, ಮೊದಲೇ ಮುಖ್ಯಮಂತ್ರಿ, ಆ ಮೊದಲು ನೋಡಿದ್ವಲ್ಲ ಆ ಮುಖ್ಯಮಂತ್ರಿ ಈಗ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕು. ಬಟ್ ಆದ್ರೂ ಕೂಡ ಇಷ್ಟು ವರ್ಷಗಳ ಕಾಲ ರಾಜ್ಯಕ್ಕೆ ಒಂದು ಒಳ್ಳೆ ಆಡಳಿತವನ್ನ ಕೊಟ್ಟಿದ್ದಾರೆ ಅಂತಾನೆ ಬಹುಶಃ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಆರೋಗ್ಯ ಯಾವಾಗಲೂ ಕೂಡ ಇನ್ನೂ ಅವರು ಆರೋಗ್ಯವಂತರಾಗಿರ್ಲಿ ಎನ್ನುವಂಥದ್ದು ನಮ್ಮೆಲ್ಲರ ಆಶಯ. ಸ್ನೇಹಿತರೆ, ನಿಮಗೆ ಈ ಸುದ್ದಿಗೆ ಸಂಬಂಧಪಟ್ಟಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.